ಆಟವಾಡಲು ಮೈದಾನವಿಲ್ಲದೆ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ತಾಲೂಕು ದಂಡಾಧಿಕಾರಿಗಳಿಗೆ, ಸರ್ಕಾರಿ ಶಾಲೆಗೆ ಆಟವಾಡಲು ಮೈದಾನವಿಲ್ಲದೆ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಡಳಿತಕ್ಕೆ ಬೇಕು, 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 ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ರಕ್ತಕ್ಕಾಗಿ ಹೋರಾಟ, ಸರ್ಕಾರ ಶಾಲೆಗೆ ಆಟವಾಡಲು ಮೈದಾನವಿಲ್ಲದೆ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಡಳಿತಕ್ಕೆ.
ಗ್ರಾಮದಿಂದ ಬಂದಿದ್ದೀವಿ. ರಾಮೀನಕೊಪ್ಪ ಗ್ರಾಮದಲ್ಲಿ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಅನೇಕ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈಗೇನು ಹೇಳ್ತೀವಿ, ಸರ್ಕಾರಿ ಶಾಲೆಯಲ್ಲಿ ಓದಬೇಕು ಅಂತ ಸರ್ಕಾರ ಏನು ಹೇಳ್ತಿದೆ, ಅದು ಪೂರಕವಾಗಿ ಮಕ್ಕಳಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳೇ ಆ ಗ್ರಾಮದಲ್ಲಿ ಇರೋ ಶಾಲೆಯಲ್ಲಿಲ್ಲ. ಮುಖ್ಯವಾಗಿ ಬೇಕಾಗಿರುವ ಆಟದ ಮೈದಾನ ಇರ್ಬೋದು. ಆಟದ ಮೈದಾನ ಇದ್ರೇನೆ ಶಾಲೆಗೆ ಏನೋ ಒಂದು ವಾತಾವರಣ. ಆದ್ರೆ ಆ ಶಾಲೆಯಲ್ಲಿ ಆಟದ ಮೈದಾನನೇ ಇಲ್ಲ. ಈ ಕಾರಣಕ್ಕೆ ಮುಂದಿನ ದಿನದಲ್ಲಿ ಅದೇ ಗ್ರಾಮದಲ್ಲಿ ಅನೇಕ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋದ್ರಿಂದ, ಹಿಂದುಳಿದ ವರ್ಗದವರಿಂದ, SC ST ಮಕ್ಕಳು, ಹಿಂದುಳಿದ ವರ್ಗದ ಮಕ್ಕಳು, ಅನೇಕ ಮಕ್ಕಳು ಆ ಭಾಗದಲ್ಲಿ ವಾಸ ಮಾಡ್ತಿರೋದ್ರಿಂದ ಮುಂದಿನ ದಿನದಲ್ಲಿ ಆ ಊರಲ್ಲಿ ಪ್ರೌಢಶಾಲೆ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರು ಜಾಗ ಇಲ್ಲ, ಅಂಗನವಾಡಿಗೂ ಜಾಗ ಇರಲಿಲ್ಲ. ಅದಕ್ಕೂ ಗ್ರಾಮ ಪಂಚಾಯತಿಯ ಒಂದು ಸೈಟಲ್ಲಿ ಅಂಗನವಾಡಿ ಮಾಡಿದ್ದಾರೆ. ಇವಾಗ ಶಾಲಾ ಮಕ್ಕಳೇ ಆಟ ಆಡೋದಿರ್ಬೋದು ಅಥವಾ ಪ್ರೌಢಶಾಲೆ ನಿರ್ಮಾಣ ಮಾಡಕ್ಕಿರ್ಬೋದು, ಯಾವುದೇ
ಜೊತೆಗೆ ಅಲ್ಲಿ ಸರ್ಕಾರಿ ಶಾಲೆ ಜೊತೆಗೆ ಅಲ್ಲಿ ಆಟದ ಮೈದಾನ ಇಲ್ಲ. ಈಗ ಅಲ್ಲಿ ಸಿಟಿ, ಅಲ್ಲಿ ಹಳ್ಳಿ ಬೆಳೆಯೋದ್ರಿಂದ ಏನಾಗಿದೆ, ರಿಂಗ್ ರೋಡ್ ಕೂಡ ಬಂದಿದೆ. ಶಿವಮೊಗ್ಗಕ್ಕೆ ಹೈಸ್ಕೂಲು, ಕಾಲೇಜಿಗೆಲ್ಲ ಶಿವಮೊಗ್ಗನೇ ಬರಬೇಕು. ಅಲ್ಲಿ ಪಕ್ಕದಲ್ಲಿ ಈಗ 8 ಎಕರೆ ಜಾಗ ಇದೆ, ಸರ್ಕಾರಿ ಭೂಮಿ ಇದೆ, ಪಾಣಿನೂ ನಿಮಗೆ ಕೊಡ್ತೀನಿ. ಈಗ ಆ ಒಂದು 8 ಎಕರೆ ಜಾಗನ ನಮ್ಮ ಸರ್ಕಾರಿ ಶಾಲೆ, ಕಾಲೇಜ್ ಕಟ್ಟಡ ಕಟ್ಟೋದಕ್ಕೆ ನಮಗೆ ಮಂಜೂರು ಮಾಡ್ಕೊಬೇಕು ಅಂತ ತಮ್ಮನ್ನು ಕೇಳ್ತಾ ಇದ್ದೀವಿ. ಭೂಮಿ ಇದೆ. ದಯವಿಟ್ಟು ಅದು ನಮ್ಮ ಶಾಲೆಗೆ ನೀವೊಂದು ಇದೀರ, ಹಿಂದೂ ಕೂಡ ಮಾಡಿದಿರಲ್ಲ ಒಳ್ಳೊಳ್ಳೆ ಕೆಲಸ. ಇದೊಂದು ನೀವು ಹೋಗೋದ್ರಲ್ಲಿ ನಮಗೊಂದು ಸರ್ಕಾರಿ ಭೂಮಿ ಮಂಜೂರು ಮಾಡಿಕೊಟ್ಟು ತಾವು ನಿತ್ಯದ ನಮಗೊಂದು ಮಾಡಿಸ್ ಆಟವಾಡಲು ಮೈದಾನವಿಲ್ಲದೆ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ತಾಲೂಕು ದಂಡಾಧಿಕಾರಿಗಳಿಗೆ, ಸರ್ಕಾರಿ ಶಾಲೆಗೆ ಆಟವಾಡಲು ಮೈದಾನವಿಲ್ಲದೆ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಡಳಿತಕ್ಕೆ ಬೇಕು, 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 ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ರಕ್ತಕ್ಕಾಗಿ ಹೋರಾಟ, ಸರ್ಕಾರ ಶಾಲೆಗೆ ಆಟವಾಡಲು ಮೈದಾನವಿಲ್ಲದೆ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಡಳಿತಕ್ಕೆ.